ಮೆಕಾನಿಕ್ ವೃತ್ತಿ ಮಾಡುವ ಶ್ರಮಿಕ ವರ್ಗಕ್ಕೆ ಕೀಳಾಗಿ ನಿಂದಿಸಿರುವುದನ್ನು ಖಂಡಿಸಿ ನಗರ ಆರಕ್ಷಕ ಠಾಣೆಗೆ ಮನವಿ ಪತ್ರ ಸಲ್ಲಿಸಲಾಯಿತು. ಸಕಲೇಶಪುರ ಪಟ್ಟಣದ ಕರ್ನಾಟಕ ದ್ವಿಚಕ್ರ ವಾಹನ ಕಾರ್ಯಾಗಾರ ಮಾಲೀಕರು ಮತ್ತು ತಂತ್ರಜ್ಞರ ಸಂಘದ ನೇತೃತ್ವದಲ್ಲಿ ಜೀ ಕನ್ನಡದಲ್ಲಿ ಪ್ರಸಾರವಾಗಿರುವ ಮಹಾನಟಿ ಎಂಬ ಒಂದು ರಿಯಾಲಿಟಿ ಶೋನಲ್ಲಿ ಮೆಕಾನಿಕ್ ಶ್ರಮಿಕ ವರ್ಗದವರಿಗೆ ಬಹುದೊಡ್ಡ ಅವಮಾನ ಮಾಡಿರುವುದರಿಂದ ಅವರ ಮೇಲೆ ಕಾನೂನು ರೀತಿ ಕ್ರಮವಾಗಬೇಕೆಂದು ಗುರುವಾರ ಪಟ್ಟಣದ ನಗರ ಆರಕ್ಷಕ ಠಾಣೆಗೆ ಮೆಕಾನಿಕ್ ಸಂಘದ ವತಿಯಿಂದ ಮನವಿ ಪತ್ರ ಸಲ್ಲಿಸಲಾಯಿತು. ಈ ಸಂದರ್ಭದಲ್ಲಿ ಮೆಕಾನಿಕ್ ಸಂಘದ ಅಧ್ಯಕ್ಷರಾದ ಕಿಟ್ಟಿ, ರಮೇಶ್, ಮಂಜು, ಮಹೇಶ್, ಸೂರಜ್, ಕೇಶವಣ್ಣ, ವಸಂತ, ರವಿ, ಸೋನು, ಗಿರಿ, ಯೋಗಿ, ಕುಶ, ದೃಷಿ, ಸತೀಶ್, ಅಜೀಶ್, ಯತೀಶ್, ಶಿವಣ್ಣ, ರವಿ, ಸುಬ್ಬ, ಶ್ರೀಧರ್, ಪುರುಷೋತ್ತಮ್ ಇನ್ನು ಮುಂತಾದ ತಂತ್ರಜ್ಞರು ಹಾಜರಿದ್ದರು.
ನೋಡೈಶು, ನಾನ್ ನೋಡ್ದೆ ನೀನ್ ಅವನ್ ಜೊತೆ ಬೈಕಲ್ಲಿ ಸುಕ್ತಾ ಇದ್ದೆ. ಯಾವಾಗ್ಲೂ ಬಿದ್ರೆ ತುಪ್ಪದ ಕೊಳದಲ್ಲಿ ಬೀಳ್ಬೇಕು, ಹಿಂಗೆ ಕೊಚ್ಚೆ ಕೊಳದಲ್ಲಿ ಬೀಳ್ಬಾರ್ದು. ಇದು ನಾನ್ ನೆನ್ಪಿಟ್ಕೋ. ಜೀವನದಲ್ಲಿ ಲೈಫು ನೀನ್ ನೀನ್ ಅನ್ಕೊಂಡಷ್ಟು ಈಸಿಯಾಗಿರೋದಿಲ್ಲ. ದುಡ್ಡು ಇಂಪಾರ್ಟೆಂಟ್ ಅಲ್ಲ, ಪ್ರೀತಿ ಇಂಪಾರ್ಟೆಂಟ್ ಅಂತ ಈ ಕ್ಷಣಿಕ ಅನ್ಸ್ಬೋದು ನಿನಗೆ. ಆದ್ರೆ ದುಡ್ಡು ಯಾವಾಗ್ಲೂ ಬೇಕು. ನೀನು ಪ್ರೀತಿ ಮಾಡ್ಕೊಂಡೆ ಗ್ರೀಸ್ ತಿಂತೀನಿ ಅಂದ್ರೆ ಆಗಲ್ಲ, ನೀನ್ ಅನ್ನನೇ ತಿನ್ಬೇಕು. ಅವ್ನ್ ಮೆಕ್ಯಾನಿಕ್ ಜೊತೆ ಹೋಗಿ ಇಲ್ಲ ನಾನು ಅವನ್ ಜೊತೆ ಪ್ರೀತಿ ಮಾಡ್ಕೊಂಡು ಗ್ರೀಸ್ ತಿಂತೀನಿ ಅಂದ್ರೆ ಅದ್ ತಪ್ಪಾಗುತ್ತೆ.
ಇತ್ತೀಚೆಗೆ ಜೀ ಕನ್ನಡದಲ್ಲಿ ನಡೆದಂಥ ಒಂದು ಕಾರ್ಯಕ್ರಮದಲ್ಲಿ, ಮಹಾನಟಿ ಕಾರ್ಯಕ್ರಮದಲ್ಲಿ ಮೆಕ್ಯಾನಿಕ್ನ ಕೀಳಾಗಿ ಬಿಂಬಿಸಿರ್ತಾರೆ. ಇದು ಕರ್ನಾಟಕದಂಥ ಎಲ್ಲ ಮೆಕ್ಯಾನಿಕ್ ಸಮುದಾಯಕ್ಕೆ, ಅಂದರೆ ಎಲ್ಲ ಶ್ರಮಿಕ ವರ್ಗದವರಿಗೆ ತುಂಬ ಅವಮಾನ ವ್ಯಕ್ತವಾಗಿದೆ. ಇದೇ ರೀತಿ ಮುಂದುವರೆದ್ರೆ ಜೀ ಕನ್ನಡದ ವಿರುದ್ಧ ದೊಡ್ಡ ಹೋರಾಟ ಮಾಡ್ತೀವಿ ಅಂತ ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತೀನಿ.